ವಿಡಿಯೋ ನೋಡ್ತಿರೋರಿಗೆಲ್ಲ ನಮಸ್ಕಾರ. ಈ ವಿಡಿಯೋದಲ್ಲಿ pregnant ಹಸು ಅಂದ್ರೆ ಗಬ್ಬ ಅಥವಾ ತೆನ ಆಗಿರೋ ಹಸುನ ಯಾವ ರೀತಿ ನೋಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ರಿಕ್ವೆಸ್ಟು, ನಮ್ಮ ಚಾನಲ್ನ ಯಾರು ಮೊದಲು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. pregnant ಹಸುನ ಯಾವ ರೀತಿ ನೋಡ್ಕೋಬೇಕಪ್ಪ ಅಂದ್ರೆ, ಏನು ಜಾಸ್ತಿ ಟೆನ್ಷನ್ ತಗೋಬಿಡಿ. ನಾರ್ಮಲ್ ಆಗಿ ಹಸು ಯಾವ ರೀತಿ ಬೆಳವಣಿಗೆ ಆಗುತ್ತೆ ಆ ರೀತಿನೇ ಕರುನು ಬೆಳವಣಿಗೆ ಆಗ್ತಾ ಇರುತ್ತೆ ಒಳಗಡೆ. ಅದಕ್ಕೆ ಏನಪ್ಪಾ ಅಂದ್ರೆ, ಹಸು ಸೆಮೆನ್ ಕೊಡಿಸ್ತು 2 ತಿಂಗಳ ಆದ್ಮೇಲೆ ನೀವು ಗರ್ಭ ಪರೀಕ್ಷೆ ಮಾಡಿಸಿ, ತೆನ ಆಗಿದೆಯಾ ಆಗಿಲ್ವಾ ಅಂತ. ತೆನ ಆಗಿದ್ರೆ ಅದಕ್ಕೆ ಇನ್ ಮುಂದೆ ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಕೇರ್ ತಗೊಳ್ಳಿ. ಯಾಕಂದ್ರೆ ಒಳಗಡೆ ಕರು ಇರುತ್ತೆ, ಹಸು ಏನಾದ್ರೂ ಜಾರೋದು ಅಥವಾ ಎಲ್ಲಾದ್ರೂ ನೀರ್ ಕುಡಿಯೋಕ್ ಹೋಗಿ ಜಾರ್ ಬೀಳೋದು, ಈ ಗಾರ ನೆಲ ಆಗಿದ್ರೆ ಅದರಿಂದ ಜಾರೋದು, ಈ ರೀತಿ ಸಮಸ್ಯೆಗಳಿಂದ ಸ್ವಲ್ಪ ದೂರ ಇಡಿ. ಆಮೇಲೆ ಏನಪ್ಪಾ ಮಾಡ್ಬೇಕು ಅಂದ್ರೆ, ತಿಂದಾಡೋ ಹಸುಗಳಿಗೆ ಅಥವಾ ಎತ್ತುಗಳಿದ್ರೆ ಆ ಹಸು ಅಥವಾ ಎತ್ತುಗಳಿಂದ ಸ್ವಲ್ಪ ದೂರ ಇಡಿ ಹಸು. ಯಾಕಂದ್ರೆ ಒಳಗಡೆ ಕರು ಇರುತ್ತೆ, ಆ ಹಸುಗೆ ತಿವಿಯೋದು ಅಥವಾ ಗುದ್ದೋದು ಏನಾದ್ರೂ ಮಾಡೋದ್ರೆ ಒಳಗಡೆ ಕರುಗೆ ಎಫೆಕ್ಟ್ ಆಗುತ್ತೆ. ಅದರಿಂದ ಸ್ವಲ್ಪ ದೂರ ಇಡಿ. ಅದರಿಂದ ಹಸುಗೆ ಸ್ವಲ್ಪ ಜಾಸ್ತಿ ಫೀಲ್ಡ್ ಕೊಡಿ, ಅದಕ್ಕೆ ಆರಾಮ್ಸೆ ಮನಿಕೊಳ್ಳೋ ತರ ಫೀಲ್ ಕೊಡೋ ತರ ವ್ಯವಸ್ಥೆಗಳು ಮಾಡಿ. ನೆಕ್ಸ್ಟು ಕೆಳಗಡೆ ಮ್ಯಾಟ್ ಹಾಸಿ, ರಬ್ಬರ್ ಮ್ಯಾಟ್ ಬರುತ್ತಲ್ಲ, ಅದರಿಂದ ಹಾಸೋದ್ರಿಂದ ಹಸು ಕ್ಲೀನಾಗಿ ಮನಿಕೊಳ್ಳುತ್ತೆ. ಯಾವುದೇ ರೀತಿ ಅದಕ್ಕೆ ಕರು ಒತ್ತೋದು, ಹೊಟ್ಟೆಗೆ ಒತ್ತೋದಾಗ್ಲಿ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಹಸು ತೆನ 7 ತಿಂಗಳಿಗೆ ಹಾಲು ಕರಿಯೋದನ್ನ ನಿಲ್ಸ್ಬಿಡಿ. ಹಾಲು ಕರಿಯೋದ್ ನಿಲ್ಸಿದ್ರೆ ನೆಕ್ಸ್ಟ್ ಅದು ಕರು ಹಾಕೋದು, ನೆಕ್ಸ್ಟು ಹಾಲನ್ನ ಜಾಸ್ತಿ ಕರಿಯೋಕೆ ಅದು ಸಹಾಯ ಆಗುತ್ತೆ. ಯಾಕಂದ್ರೆ 7 ತಿಂಗಳಿಗೆ ಹಾಲು ಕರಿಯೋದನ್ನ ಬಿಡೋದ್ರಿಂದ ಕೆಚ್ಚಲು ನ್ಯಾತಾಡಲ್ಲ, ಶೇಪಲ್ಲಿ ಬಟ್ಲು ಕೆಚ್ಚು ತರ ಬರುತ್ತೆ. ಅದರಿಂದ ಹಾಲು ನೆಕ್ಸ್ಟ್ ಕರು ಹಾಕಿದ ತಕ್ಷಣ ಹಾಲು ಇನ್ಕ್ರೀಸ್ ಆಗೋಕೆ ಹೆಲ್ಪ್. ನೀವು ಏನ್ ಮಾಡ್ತೀರಾ ಅಂದ್ರೆ, 7 ತಿಂಗಳಿಗೆ ಹಾಲು ಬಿಟ್ಟ ತಕ್ಷಣ ಅದಕ್ಕೆ ಫೀಡ್ ಕೊಡೋದನ್ನು ನಿಲ್ಲಿಸ್ಬಿಡ್ತೀರಾ. ಇದು ಬಹಳ ಮುಖ್ಯವಾದ ತಪ್ಪು, ಇದನ್ನ ಮಾಡ್ಲೇಬಾರ್ದು. ಹಾಲು ನೆಕ್ಸ್ಟ್ ನಿಮ್ಗೆ ಇನ್ಕ್ರೀಸ್ ಆಗ್ಬೇಕು ಅಂದ್ರೆ ಅದ್ರ ಬಾಡಿ ಗ್ರೋತ್ ಚೆನ್ನಾಗಿರ್ಬೇಕು, ನಿಮ್ಗೆ ಕರು ಬೇಕು, ಚೆನ್ನಾಗಿರೋ ಕರು ಹಾಕ್ಬೇಕು ಅಂದ್ರೆ ಕರು ಚೆನ್ನಾಗಿರ್ಬೇಕು ಅಂದ್ರೆ ಫೀಡ್ ಕೊಡ್ಬೇಕು, ಅದ್ರ ಜೊತೆ ಕ್ಯಾಲ್ಸಿಯಂ ಕೊಡ್ಬೇಕು, ಮಿನರಲ್ಸ್ ಕೊಡ್ಬೇಕು. ಈ ತರ ಕೊಟ್ಕೊಂಡ್ ಬಂದ್ರೆ ನೆಕ್ಸ್ಟು ನಿಮ್ಗೆ ಹಾಲು ಚೆನ್ನಾಗಿ ಕರಿಯುತ್ತೆ, ಹಸುನು ಚೆನ್ನಾಗಿರುತ್ತೆ, ಕರುನು ಹೆಲ್ದಿಯಾಗಿ ಬರುತ್ತೆ. ಕರು ಹಾಕೋ ಟೈಮಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ, ಕರು ಹಾಕೋ ಟೈಮಲ್ಲಿ ಹಸುಗೆ ಗೊತ್ತಿರುತ್ತೆ, ಹಸು ಹಾಕುತ್ತೆ, ನೀವೇನ್ ಜಾಸ್ತಿ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಅನುಭವ ಇರೋ ಅಂತ ವ್ಯಕ್ತಿಗಳನ್ನ ಜೊತೆಲಿ ಇಡ್ಸ್ಕೊಂಡ್ರೆ ಬೆಟರ್ ಆಗಿರುತ್ತೆ. ಹಸುನ ಯಾವಾಗ್ಲೂ ಒಂದೇ ಜಾಗಲಿ ಕಟಾಕ್ಬಿಡಿ.
ಮಣ್ಣಲ್ಲಿ ಜಾಸ್ತಿ ಟೈಮ್ ಮಣ್ಣಲ್ಲಿ ಕಟ್ಟಾಕೋಕೆ ಟ್ರೈ ಮಾಡಿ, ಅಥವಾ ಒಂದ್ ರೌಂಡು ಎಲ್ಲಾದ್ರೂ ಹೊರಗಡೆ ಮೇಯಿಸೋ ರೀತಿ ಅರೇಂಜ್ ಮಾಡ್ಕೊಳ್ಳಿ. ಬೇರೆ ಕಡೆ ಮೇಯಿಸೋದಾಗ್ಲಿ, ಮಾಳೆ ಇರುತ್ತಲ್ಲ ಅಲ್ಲಿ ತಗೋಗ್ ಬಿಡೋದಾಗ್ಲಿ ಹಸುನ, ಆ ರೀತಿ ಮಾಡಿದ್ರೆ ಹಸುಗೂ ಫ್ರೀ ಆಗುತ್ತೆ, ವಾಕಿಂಗ್ ಮಾಡಿದಾಗ್ಲೂ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಹಸುನ ಚೆನ್ನಾಗಿ ಇಟ್ಕೊಳ್ಬೋದು, ಕರುನು ಸಹ ಚೆನ್ನಾಗಿ ಬೆಳೆಯುತ್ತೆ. ತೆನ ಹಸುಗಳನ್ನ ಜಾಸ್ತಿ ಬಿಸಿಲಲ್ಲೆಲ್ಲ ಬಿಡೋಕ್ ಹೋಗ್ಬಿಡಿ, ತಣ್ಣಗಿರೋ ರೀತಿ ಮಾಡ್ಕೊಳ್ಳಿ. ಮಧ್ಯಾಹ್ನ ಟೈಮು ತಣ್ಣೀರ್ ಬಟ್ಟೆ ಅಥವಾ ಮೈ ಮೇಕೆ ತಣ್ಣೀರ್ ಎರಚೋ ರೀತಿ ಏನಾದರೂ ಮಾಡಿ. ಆ ರೀತಿ ಮಾಡ್ಕೊಂಡು ಈ ರೀತಿ ಮಾಡ್ಕೊಂಡು ನೀವು ಹಸುನ ಸಾಕಿದ್ರೆ pregnant ಹಸುಗಳನ್ನ ಚೆನ್ನಾಗಿ ಲಾಭ ತೆಗಿಬೋದು. ಹಸು ಮೇಯಿಸೋದು, ಹೈನುಗಾರಿಕೆ ಮಾಡೋದು ಏನು ಕಷ್ಟ ಇಲ್ಲ. ನಾವು ಮಾಡ್ಕೊಳ್ಳೋ ಸಿಸ್ಟಮ್ ಅಲ್ಲಿ ಇರೋದು ಈಸಿ ಸಿಸ್ಟಮ್ ಅಲ್ಲಿ ಮಾಡ್ಕೊಂಡ್ರೆ ಈಸಿಯಾಗಿ ಕೆಲಸ ಮುಗಿಯುತ್ತೆ. ನಾವು ಕಷ್ಟಪಟ್ಟು ಮಾಡೋದಾದ್ರೆ ಕಷ್ಟನೇ ಆಗುತ್ತೆ. ಕರು ಹಾಕಿದ ನಂತರ ಕರು ಹುಟ್ಟುದ ಅರ್ಧ ಗಂಟೆಲಿ ಅದಕ್ಕೆ ಚೆನ್ನಾಗಿ ಗಿನ್ನಾಲು ಎಷ್ಟು ಕುಡಿಯುತ್ತೆ ಅದು ಅಷ್ಟನ್ನು ಗಿನ್ನಾಲು ಕುಡಿಸಿ, ಯಾವುದೇ ಬೇದಿ ಏನು ಆಗಲ್ಲ ಅದಕ್ಕೆ. ಕರು ಹಾಕೋದು ಅರ್ಧ ಗಂಟೆಲಿ ಗಿನ್ನಾಲು ಕುಡಿಸಿ, ಚೆನ್ನಾಗಿ ಕುಡಿಸಿ. ಆಮೇಲೆ ಕರು ಹಾಕಿ 15 ದಿನ ಆದ್ಮೇಲೆ ಒಂದು ಜಂತು ಹುಳ ಮಾತ್ರ ನುಂಗ್ಸಿ, ಅದಾದ 15 ದಿನಕ್ಕೆ ಇನ್ನೊಂದು ಜಂತು ಹುಳ ಮಾತ್ರ ನುಂಗ್ಸಿ. ಹಸುಗೆ ಆಗ ಒಂದು ತಿಂಗಳಾಗಿರುತ್ತೆ ಕರು ಹಾಕಿ, ಆ ಟೈಮ್ಗೆ ಒಂದು ಜಂತು ಹುಳ ಹಸುಗೆ ನುಂಗ್ಸಿ. ಹಸುಗೆ ಜಂತು ಹುಳ ಮಾತ್ರ ಬೇರೆ ಬರುತ್ತೆ, ಕರುಗೆ ಜಂತು ಹುಳ ಮಾತ್ರ ಬೇರೆ ಬರುತ್ತೆ. ಅವೆರಡು ಬೇರೆ ಬೇರೆ ತಂದು ಹಸುಗೊಂದು ಕರುಗೊಂದು ಬೆಳಿಗ್ಗೆ ಸಾಯಂಕಾಲ ಮಿನಿಮಮ್ ಅಂದ್ರೂ 2 ಲೀಟರ್ ಅಷ್ಟು ಹಾಲು ಕುಡಿಸಿ, ಬೆಳವಣಿಗೆ ಬಹಳ ಚೆನ್ನಾಗಿ ಬರುತ್ತೆ. ಹಾಗೆ ಕರುಗಳಿಗೆ ಒಂದು ತಿಂಗಳು ತುಂಬಿದ ನಂತರ ಕಡಿಮೆ ಹಾಲು ಕೊಟ್ಕೊಂಡು ಫೀಡ್ ಜಾಸ್ತಿ ಮಾಡ್ಕೊಂಡೋಗಿ, ಫೀಡು ಮಿನರಲ್ಸ್ ಕೊಟ್ಕೊಂಡು ಕರುಗಳನ್ನ ಸಾಕಿ. ಕರು ಚೆನ್ನಾಗಿ ಸಾಕೊಂಡು ಬಂದ್ರೆ ನಿಮ್ಗೆ 10ರಿಂದ 12 ತಿಂಗಳಿಗೆಲ್ಲ ಸೆಮೆನ್ ಬರುತ್ತೆ. ಸೆಮೆನ್ ಬಂದ ತಕ್ಷಣ ಮೊದಲನೇ ಸೆಮೆನ್ಗೆ ಸೆಮೆನ್ ಕೊಡಿಸ್ಬೇಡಿ, ಸೆಕೆಂಡ್ ಸೆಮೆನು ಅಥವಾ ಮೂರನೇ ಸೆಮೆನ್ಗೆ ಸೆಮೆನ್ ಕೊಡಿಸಿ. ಸೆಮೆನ್ ನಿಂತು ಆದ ನಂತರ ಇದೇ ರಿಪೀಟ್ ನಾನು ಹೇಳಿದ್ನಲ್ಲ ಈ ಹಸುಗೆ ಏನ್ ಮಾಡ್ಬೇಕು ಅಂತ, ಇದೇ ತರ ಆ ಹಸುನು ಕೇರ್ ಮಾಡ್ಕೊಂಡು ಒಂದೊಳ್ಳೆ ಕರು ಹಾಕ್ಸ್ಕೊಂಡು ಚೆನ್ನಾಗಿ ಡೈರಿ ಫಾರಂ ನಡ್ಸ್ಕೊಂಡೋಗಿ ಸ್ನೇಹಿತರೆ.